Hello everyone, welcome back to my channel. This is Chai. ತುಂಬ ದಿನ ಆಗಿತ್ತಲ್ವ ವ್ಲಾಗ್ ಅಪ್ಲೋಡ್ ಮಾಡಿ. ಸೊ ನಾವು ಧರ್ಮಸ್ಥಳ ಲಕ್ಷ ದೀಪೋತ್ಸವಕ್ಕೆ ಹೊರಟಿದ್ವಿ. ನಾನಂತೂ 3 ದಿನ ಹೋದೆ. 2 ದಿನ ಕಾರಲ್ಲಿ ಹೋಗಿದ್ದೆ ಆ್ಯಂಡ್ ಒಂದು ದಿನ ಫ್ರೀ ಬಸ್ಸಲ್ಲೇ ಹೋದೆ. ಛತ್ರಿಗಳನ್ನೆಲ್ಲ ಲಾಂಬು ಥರ ಜೋಡಿಸಿದ್ರಲ್ಲ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಕನ್ನಡಕ್ಕೆ ಲಾಂಬು ಅಲ್ಲಿ ಏನು ಹೇಳ್ತಾರೆ ಅಂತ ಹೇಳಿ ನೆನಪಾಗ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಡೆಕೋರೇಷನ್ ಅಂತೂ ಸೂಪರಾಗಿತ್ತು. ಲಾಸ್ಟ್ ಡೇ ಇತ್ತಲ್ವ, ಅದರ ಡೆಕೋರೇಷನ್ ಇದು ಲೆವೆಲೇ ಬೇರೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು. ಆ್ಯಂಡ್ ಈ ಒಂದು ಬ್ಯಾನರ್ ಕಾಣ್ತಾ ಇದೆಯಲ್ಲ, ಅಲ್ಲಿ ನಾವು ಫೋಟೋಸ್ಗಳನ್ನು ಕೂಡ ಕ್ಲಿಕ್ಕಿಸಿದ್ವಿ. ಆ್ಯಂಡ್ ಏನೆಲ್ಲ ಇಷ್ಟ ಆಗ್ತದೆ ನನಗೆ ಅಂಗಡಿಯಲ್ಲಿ ವಸ್ತುಗಳು, ಅಂಥವುಗಳ ವಿಡಿಯೋ ಕ್ಲಿಪ್ಪನ್ನು ತೆಗೀತಾ ಇದ್ದೆ. Because ತಗೊಳ್ಳಿಲ್ಲಾದರೂ ಏನಂತೆ, ವಿಡಿಯೋ ನೋಡಿ ಖುಷಿ ಪಡ್ಬೋದಲ್ವ, ಆ ಕಾರಣಕ್ಕೆ. ಆ್ಯಂಡ್ ಇದರಲ್ಲಿ ಒಂದು ಸರಿ ನಾನು ರಿಂಗ್ ಹಾಕಿ ನೋಡಿದೆ, ಬಟ್ ಬೀಳಲಿಲ್ಲ. ಅದಾದಮೇಲೆ ನಾವು ತಿರುಗಿ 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 ಸ್ವಲ್ಪ ಹೊಟ್ಟೆ ಹಸಿದಿದ್ದ ಕಾರಣಕ್ಕೆ ಗೋಬಿ ಮಂಚೂರಿ ತಿನ್ನೋಣ ಅಂತ ಹೇಳಿ ಹೋದ್ವಿ. ಹಾಗೆ ಕಬ್ಬಿನ ಜ್ಯೂಸ್ ಕೂಡ ಕುಡಿದ್ವಿ, ತುಂಬಾ ಸೂಪರಾಗಿತ್ತು. ಈ ರಶ್ ಟೈಮ್ಗೆ ದೇವಸ್ಥಾನದೊಳಗಂತೂ ಖಂಡಿತವಾಗ್ಲೂ ಹೋಗೋಕ್ಕಾಗಲ್ಲ. ನಾವು ಯಾವತ್ತೂ ಧರ್ಮಸ್ಥಳ ಲಕ್ಷ ದೀಪೋತ್ಸವಕ್ಕೆ ಅಂತ ಹೋಗೋದೇ ಜಾತ್ರೆ ನೋಡಲಿಕ್ಕೋಸ್ಕರ. ಹಾಗಾಗಿ ತುಂಬ ಜನಸಂದಣಿ ಇರ್ತದೆ ಅಂತ ಹೇಳಿ. ಆ್ಯಂಡ್ ಈ ಜೋಕಾಲಿಗಳೆಲ್ಲ ಬಂದಿರ್ತದಲ್ಲ, ಸೊ ಅದರಲ್ಲಿ ಕೂರಬೇಕಂತ ಹೇಳಿ ನನಗೆ ತುಂಬಾ ಇಷ್ಟ. ನನಗೆ ಓವರಾಲ್ ಎಲ್ಲ ಎಮೋಷನ್ಸ್ಗಳು ಕೂಡ ಇಷ್ಟ. ಕೆಲವೊಮ್ಮೆ ಥ್ರಿಲ್ ಇರಬೇಕಾಗ್ತದೆ, ಕೆಲವೊಮ್ಮೆ ಫನ್ನಿ ಇರಬೇಕಾಗ್ತದೆ, ಕೆಲವೊಮ್ಮೆ ಎಮೋಷ್ನಲ್ ಆಗಬೇಕಾಗ್ತದೆ. ಎಲ್ಲದರಲ್ಲೂ ಒಂದೊಂದು ರೀತಿಯ ಫೀಲಿಂಗ್ಸ್ ಇದೆ, ಅದೆಲ್ಲವನ್ನು ಪಡೀಲಿಕ್ಕೆ ನನಗೆ ಇಷ್ಟ. ನನ್ನ ಜೀವನದ ಡೈರಿಯಲ್ಲಿ ಸ್ವಲ್ಪ ಅಡ್ವೆಂಚರಸ್ ಇರಲಿ ಅಂತ ಹೇಳಿ ನಾನು ಅವುಗಳಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ ಇಷ್ಟಪಟ್ಟೆ. ಪ್ರತಿ 3 ದಿನವೂ ಒಂದೊಂದರಲ್ಲಿ ಕೂತಿದ್ದೇನೆ. ಜೋಕಾಲಿ ಆಗಿರಬಹುದು, ಮತ್ತೊಂದು ದೋಣಿ ಥರ ಇರ್ತದಲ್ಲ, ಅದರಲ್ಲೂ ಕೂತೆ. ಆ್ಯಂಡ್ ಈ ಬ್ರೇಕಿಂಗ್ ಡ್ಯಾನ್ಸ್ ಅಂತ ಹೇಳ್ತಾರಲ್ಲ, ಅದರಲ್ಲಿ ಕೂತೆ. ನಾನು ಮೊದಲಿಗೆ ಕೂತದ್ದು ಬ್ರೇಕಿಂಗ್ ಡ್ಯಾನ್ಸ್, ನೆಕ್ಸ್ಟ್ ಡೇ ಕೂತದ್ದು ಆ ದೋಣಿ ಥರ ಇರ್ತದಲ್ಲ, ಕೊಲಂಬಸ್ ಏನೋ ಹೇಳ್ತಾರಲ್ಲ, ಅದರಲ್ಲಿ. ಅದಾದಮೇಲೆ ಜೋಕಾಲಿಯಲ್ಲಿ ಕೂತೆ. ನನಗೆ ಒಂಚೂರು ಹೆದರಿಕೆ ಆಗಲಿಲ್ಲ. ಆ ಕೊಲಂಬಸ್ಸಲ್ಲಿ ಕೂತಾಗ ಮಾತ್ರ ಹೊಟ್ಟೆಯಲ್ಲೆಲ್ಲ ಚಿಟ್ಟೆ ಹರಿದಾಡ್ದಂಗೆ ಆಗ್ತಾಯಿತ್ತು. And finally thank you for watching. ತಿನ್ನೋದಂತೂ ಸಖತ್ತಾಗಿ ತಿಂದಿದ್ದೆ.